ರೈತರಿಗೆ ಅನುಕೂಲವಾಗುವಎಲ್ಲಅಗತ್ಯ ಕ್ರಮ ಕೈಗೊಳ್ಳಿ. ಮುಂಗಾರು ಶುಭಾರಂಭ ಮಾಡಿರುವ ಹಿನ್ನೆಲೆಯಲ್ಲಿ ಕಸ ಕಡ್ಡಿ ತೆಗೆದು ಜಮೀನು ಹಸನು ಮಾಡಲು ಸನ್ನದ್ಧರಾಗಿರುವ ರೈತರಿಗೆ ತಕ್ಷಣ ಅಗತ್ಯ ಅವಶ್ಯಕತೆಗಳನ್ನು ಒದಗಿಸಲು ಸರ್ಕಾರ ಎಚ್ಚೆತ್ತು ಕೆಲಸ ಮಾಡಬೇಕು ಅಂತ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್ ಆಗ್ರಹಿಸಿದ್ದಾರೆ. ಈ ಕುರಿತು ಮುದ್ನಾಳ ಗ್ರಾಮದಲ್ಲಿ ಕೃಷಿ ಕಾರ್ಯನಿರತ ರೈತರನ್ನ ಭೇಟಿ ಮಾಡಿದ ನಂತರ ಹೇಳಿಕೆ ನೀಡಿರುವ ಅವರು, ಅವಧಿಗೂ ಮುನ್ನವೇ ಮಳೆಯಾಗ್ತಿರುವ ಹಿನ್ನೆಲೆಯಲ್ಲಿ ನಿತ್ಯ ಬೆಳಿಗ್ಗೆಯಿಂದ ರೈತರು ಹೊಲಗಳತ್ತ ಮುಖ ಮಾಡಿದ್ದಾರೆ. ಇನ್ಮುಂದೆ ಅವರಿಗೆ ದಾಖಲೆಗಳು ಬೇಕಾಗ್ತದೆ. ಪಹಣಿ, ಜಾತಿ, ಆದಾಯ ಪ್ರಮಾಣ ಪತ್ರಗಳು, ಬಿತ್ತನೆ ಬೀಜ, ರಸಗೊಬ್ಬರಗಳನ್ನು ಪಡೆಯಲು ಅವಶ್ಯಕ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಇದಕ್ಕೆ ಕಂದಾಯ, ಕೃಷಿ, ತೋಟಗಾರಿಕೆ ಇಲಾಖೆಗಳು ಎಚ್ಚೆತ್ತು ಕೆಲಸ ಮಾಡಬೇಕು. ನೀತಿ ಸಂಹಿತೆ ರೈತರ ಕೆಲಸ ಕಾರ್ಯಗಳಿಗೆ ಅನ್ವಯ ಆಗೋದಿಲ್ಲ. ನೆಪ ಹೇಳದೆ ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡುವಂತೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು. ಯಾವುದೇ ಕಾರಣಕ್ಕೂ ಬೀಜ, ರಸಗೊಬ್ಬರ ಕೊರತೆಯಾಗದಂತೆ ಕ್ರಮ ಕೈಗೊಳ್ಳಬೇಕು. ಆಗ್ರೋ ಕೇಂದ್ರದವರು ಕೃತಕ ಅಭಾವ ಸೃಷ್ಟಿಸಿ ಬೆಲೆ ಹೆಚ್ಚಳ ಮಾಡಲು ಹವಣಿಸ್ತಾ ಇರ್ತಾರೆ. ಇಂತಹ ಕೂಳರ ಮೇಲೆ ಹದ್ದಿನ ಕಣ್ಣಿಡಬೇಕು. ಅಲ್ಲದೆ ಸರದಿ ಸಾಲುಗಳಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗದಂತೆ ನೋಡಿಕೊಳ್ಬೇಕು. ಎಲ್ಲಾ ಕಡೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕು. ಇಲಾಖೆ ಸವಲತ್ತುಗಳನ್ನ ಪತ್ರಿಕೆ ಮಾಧ್ಯಮಗಳ ಮುಖಾಂತರ ಮಾಹಿತಿ ನೀಡಬೇಕು. ಇಲಾಖಾವಾರು ಸೆಲ್ ಫೋನ್ಗಳ ನಂಬರ್ಗಳನ್ನ ಮಾಹಿತಿ ಕೊಡಬೇಕು. ಸಹಾಯವಾಣಿ ಕರೆಗಳಿಗೆ ಕರೆ ಮಾಡಿದಾಗ ತಕ್ಷಣ ಸ್ಪಂದಿಸುವ ಕೆಲಸ ಆಗಬೇಕು. ಅಲ್ಲದೆ ಸೂಕ್ತ ಮಾಹಿತಿಯನ್ನ ಒದಗಿಸಬೇಕು ಅಂತ ಹೇಳಿದ್ರು. Mallikarjuna Malikeri, N K S T V four, Yadgir.
ಬರಗಾಲದಿಂದ ರೈತರು ರೋಷಿ ಹೋಗಿದ್ರು. ಇವಾಗ ಮುಂಗಾರು ಮಳೆ ಏನದಂದ್ರೆ ಬಿತ್ತದು ಇನ್ನಾದರೂ ಇನ್ನೂ ಒಂದು ಹದಿನೈದು ದಿವಸ ಇದ್ದರೂ ಕೂಡ ಇವಾಗ ಏನಂದ್ರೆ ಮುಂಚಿತವಾಗಿ ಮಳೆ ಬಂದಿರೋದ್ರಿಂದ ರೈತರು ಏನದಂದ್ರೆ ಅವರು ಹೊಲಗಳಲ್ಲಿ ಕಸ ಕಡ್ಡಿಗಳನ್ನು ಸ್ವಚ್ಛಗೊಳಿಸಿ ಗಳೆ ಹೊಡೆದು ಹೊಲನ ಉಳುಮೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ಏನದ ಬೆಳಗ್ಗೆಯಿಂದ ಸಾಯಂಕಾಲ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಸರ್ಕಾರ ಮತ್ತು ಜಿಲ್ಲಾಡಳಿತ, ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಎಲ್ಲ ಸೇರಿ ಕೇಸಿ ಏನದಂದ್ರೆ ಜನರಿಗೆ ಏನದ ಯಾವುದೇ ರೀತಿಲಿಂದ ರಸಗೊಬ್ಬರ ಆಗಿರ್ಬೋದು, ಬೀಜ ಆಗಿರ್ಬೋದು, ತೊಂದರೆ ಆಗಿರಬಾರ್ದು, ಲೈನಿಗೆ ನಿಂದ್ರಂಥ ವ್ಯವಸ್ಥೆ ಆಗ್ಬಾರ್ದು. ಯಾಕಂದ್ರೆ ಕಂದಾಯ ಇಲಾಖೆ, ಯಾಕಂದ್ರೆ ಪಾಣಿ ಬೇಕಾಗ್ತದೆ, ಕಾಸ್ಟ್ ಇನ್ಕಮ್ ಬೇಕಾಗ್ತವೆ. ಹಂಗಾಗಿ ಕೇಸಿ ಏನದ ಕಚೇರಿಯಲ್ಲಿ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಅಲ್ಲೇ ಕುಂದ್ರಬೇಕಾಗಿ ಕುಂತು ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಜನರನ್ನ ತಿರುಗಾಡಿಸ್ತಕ್ಕಂಥ ವ್ಯವಸ್ಥೆ ಆಗ್ಬಾರ್ದು. ರೈತರು ಬೆಳೆದ್ರೆ ಇವ್ರು ಹೊಟ್ಟೆ ತುಂಬ್ತದ, ಮರ ರೈತರು ಬೆಳೆದ್ರೆ ಇವ್ರೇನು ದೊಂಡು ತಿಂತಾರೆ? ಹಂಗಾಗಿ ಕೇಸಿ ಏನದ ಕಚೇರಿಯಲ್ಲಿ ಕುಂತು ಕೇಸಿ ಸಮಯ ಹಾಳು ಮಾಡಬಾರ್ದು. ಮತ್ತು ನೀತಿ ಸಂಹಿತೆ ಅದ, ಕೋಡ್ ಆಫ್ ಕಂಡಕ್ಟ್ ಆದಂಥ ಯಾವುದೂ ರೈತ್ರಿಗೆ ಕೋಡ್ ಆಫ್ ಕಂಡಕ್ಟ್ ಲಾಗು ಆಗಲ್ಲ. ಅವ್ರು ಕುಂತು ಕೇಸಿ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮತ್ತು ನನ್ನ ಅಭಿಪ್ರಾಯ ಏನದಂದ್ರೆ ಪ್ರತಿ ವರ್ಷ ಏನದ ರೈತರು ಏನು ಮಾಡ್ತಾರೆ ಅಂದ್ರೆ ರೈತರು ಇಂಥ ಬಿತ್ತೋ ಸಮಯದಾಗ ಏನದ ಕೆಲವ್ರು ಏನದ ಕಳಪೆ ಬೀಜಗಳನ್ನು ಮಾರಿ ರೈತರಿಗೆ ಯಾಮಾರಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅಂಥದಕ್ಕೆ ಆಗದಂಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾಡಳಿತ ಏನದಂದ್ರೆ ಆಕಸ್ಮಿಕ ಆ ಕಚೇರಿಗಳಿಗೆ ಭೇಟಿ ನೀಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಅಂದಾಗ ಮಾತ್ರ ಅಂತ ಕೆಳಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ. ಇಲ್ಲದಿದ್ದರೆ ರೈತರಿಗೆ ಏನೋ ತೊಂದರೆ ಆಯ್ತು ಅಂದ್ರೆ ಮುಂದೆ ಹೋರಾಟ ಮಾಡ್ಬೇಕಾಗ್ತದೆ ಅಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ.
ಸ್ವಚ್ಛತೆ ಮಾಡ್ತಾ ಇದ್ವಿ. ಬೀಜ, ಮಸಾಲೆ, ಗೊಬ್ಬರ ಎಲ್ಲ ಸರ್ಕಾರದ ಸೌಲಭ್ಯದಿಂದ ನಮಗೆಲ್ಲ ಸಿಗಬೇಕು.
ಮಳೆ ಇದ್ದಲ್ಲ, ಇಷ್ಟು ಮಳೆ ಬಂದಲ್ಲಿಂದ ಸ್ವಲ್ಪ ಹೊಲಗಳು ಹಸ ಮಾಡ್ತಾಯಿದ್ವಿ. ಮುಂದೆ ಏನೋ ಪರಿಹಾರ ಬೀಜ ಬರಲಿ, ಗೊಬ್ಬರ ಬರಲಿ, ಮಸಾಲೆ ಬರಲಿ, ಮತ್ತು ಕ್ಯೂ ನಿಂತು ಹೊಡೆದಾಡಿ ತಗೋದು ಬೇಡ. ಸ್ವಲ್ಪ ಬಂದಾಗೆಲ್ಲ ಬಂದಾಗ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಕೆಲಸವನ್ನು ಮಾಡಬೇಕು. ಆದ್ರೆ ನಾವು ಗುದ್ದಾಡಿ ತೊಗೊಂಡು ಕೇಸಿಲಿ ಎಲ್ಲ ಹೊಲಗಳು ಹಸ ಮಾಡ್ತಾಯಿದ್ವಿ. ಆದ್ರೆ ನೀವು ಬೀಜ ಗೊಬ್ಬರವನ್ನು ಕೊಟ್ರೆ ನಮ್ಗೆ ಸರ್ಕಾರ ಸ್ವೀಕರಿಸ್ರೆ ನಮ್ಗೊಂದು ಒಳ್ಳೆಯ ಅಭಿವೃದ್ಧಿ ಆಗ್ತದಂತ ನಾನು ಹೇಳಕತ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮರಾಯ ಮುದ್ನಾಳ್.